ಸರ್, ಸಾಗರದ ಸುವಿಧಾ ಎದುರುಗಡೆ ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರದ ಒಂದು ಜನೌಷಧಿ ಕೇಂದ್ರ ಉದ್ಘಾಟನೆ ಆಗಿದೆ, ಈಗ ಬಂದಾಗಿದೆ. ಅದ್ರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಪ್ರಧಾನಮಂತ್ರಿಗಳ ಜನೌಷಧಿ ಕೇಂದ್ರಗಳು ಆರಂಭ ಆಗಿರ್ತಕ್ಕಂಥ ಉದ್ದೇಶನೇ ಯಾರು ಶ್ರೀಸಾಮಾನ್ಯ ಬಡವ ಬದುಕಿನ ಜೊತೆಗೆ ಹೋರಾಡ್ತಾ ಇದ್ದಾನೆ, ಬೆವರಿನ ಮೇಲೆ ಬದುಕಿದ್ದಾನೆ, ಅವನಿಗೆ ಅಗ್ಗದ ದರದಲ್ಲಿ ಶುಗರ್, ಬಿ ಪಿ ಮತ್ತು ಇನ್ನಿತರ ಮೂಲಭೂತ ಆರೋಗ್ಯಕ್ಕೆ ಯಾವ ಔಷಧಿಗಳು ಬೇಕು ಅದು ಕೈಗೆಟುಕುವ ದರದಲ್ಲಿ ಸಿಗಬೇಕು, ಬಡವನ ಆರೋಗ್ಯವನ್ನು ಕಾಯಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಜನೌಷಧಿ ಕೇಂದ್ರಗಳ ಆರಂಭ ಆಗಿದೆ ಮತ್ತು ಮೋದಿಯವರು ಆ ದಿಕ್ಕಿನಲ್ಲಿ ಭಾಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಆದರೆ ಮೆಡಿಕಲ್ ಮಾಫಿಯಾ ಇವತ್ತು ಈ ಜನೌಷಧಿ ಕೇಂದ್ರಗಳ ಪ್ರಗತಿಗೆ ಕಂಟಕ ಆಗಿದ್ದಾವೆ. ಈ ಹಿಂದೆ ಸ್ಥಾಪಿತವಾಗಿರ್ತಕ್ಕಂಥ ಜನೌಷಧಿ ಕೇಂದ್ರಗಳು ಹೊಸ ಜನೌಷಧಿ ಕೇಂದ್ರಗಳು ಆರಂಭ ಆಗದೇ ಇರೋ ಹಾಗೆ, ಯಶಸ್ಸಾಗದೇ ಇರೋ ಹಾಗೆ ಕಾರ್ವಹಿಸಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆ ಒಳಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಜನೌಷಧಿ ಕೇಂದ್ರ ಸಾಗರಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಇರಬೇಕು. ಸಾಗರದ ಪಾಪ್ಯುಲೇಷನ್ಗೆ, ಸಾಗರದ ಜನಸಂಖ್ಯೆಗೆ ಮತ್ತು ಸಾಗರದ ಭೌಗೋಳಿಕ ವಿಸ್ತಾರಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಜನೌಷಧಿ ಕೇಂದ್ರಗಳ ಅಗತ್ಯ ಇದೆ. ಇವತ್ತು ಯಾರೋ ಆಸಕ್ತಿ ವಹಿಸಿ ಸ್ವಯಂ ಪ್ರೇರಿತವಾಗಿ ಜನೌಷಧಿ ಕೇಂದ್ರವನ್ನು ನಿಯಮಾನುಸಾರವಾಗಿ ತೆರೆದರೂ ಕೂಡ ಈ ಹಿಂದೆ ಸ್ಥಾಪಿತವಾಗಿರ್ತಕ್ಕಂಥ ಹಿತಾಸಕ್ತಿಗಳು ಈ ಜನೌಷಧಿ ಕೇಂದ್ರ ಮುಚ್ಚೋ ಹಾಗೆ ಮಾಡಿದ್ದಾರೆ. ಇದನ್ನು ತಕ್ಷಣದಲ್ಲಿ ತೆರೆಯುವಂತೆ ಮತ್ತು ಸಾರ್ವಜನಿಕರಿಗೆ ಅಗ್ಗದ ದರದಲ್ಲಿ ಮೋದಿಯವರ ಕನಸಿನಂತೆ ಅಧಿಕ ಔಷಧಿಗಳು ಸಿಗೋ ಹಾಗೆ ನೋಡಬೇಕು. ಅದಿಲ್ಲದೆ ಹೋದರೆ ಸಾರ್ವಜನಿಕರು ನಾವು ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇವೆ. ನಮಸ್ಕಾರ.
ಮೇಡಮ್, ಸಾಗರದ ಸುವಿಧಾ ಎದುರುಗಡೆ, ಮಾರ್ಕೆಟ್ ಎದುರುಗಡೆ ಜನೌಷಧಿ ಕೇಂದ್ರ ಉದ್ಘಾಟನೆ ಆಗಿತ್ತು ಕೆಲವು ತಿಂಗಳ ಹಿಂದೆ.
ಹ್ಞೂ
ಈಗ ಅದು ಮುಚ್ಚಿದೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಖಂಡಿತ ಸರ್, ಅದು ಜನೌಷಧಿ ಕೇಂದ್ರ ಉದ್ಘಾಟನೆ ಆದಾಗ ನಾನು ಕೂಡ ಹೋಗಿದ್ದೆ, ಉದ್ಘಾಟನೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಆದರೆ ಜನೌಷಧಿ ಕೇಂದ್ರ ಆಗಿರೋದು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ, ಬಡವರಿಗೋಸ್ಕರ ನರೇಂದ್ರ ಮೋದಿಜಿಯವರ ಕನಸು ಇದು.
ರಾಮಚಂದ್ರ.
ನರೇಂದ್ರ ಮೋದಿಜಿಯವರ ಕನಸು ಜನೌಷಧಿಯನ್ನು ಕಡಿಮೆ ಗುಣಮಟ್ಟದ ಔಷಧಿಯನ್ನು ಕಡಿಮೆ ಬೆಲೆಯಲ್ಲಿ ಕೊಡಬೇಕು. ಈಗ ಸಾವಿರ ರೂಪಾಯಿ ಕೊಡಬೇಕಾದಂಥ ಔಷಧಿಗಳನ್ನು ನೂರು ರೂಪಾಯಿಗೆ ಕೊಡಬೇಕು ಅನ್ನೋದು ಅವರ ಒಂದು ಕಲ್ಪನೆಯಾಗಿತ್ತು. ಹಾಗಾಗಿ ಎಲ್ಲ ಜನರಿಗೂ ಉಪಯೋಗ ಆಗಲಿ ಅಂಥೇಳಿ ಜನೌಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಎಲ್ಲ ಕಡೆ ಇದನ್ನು ಉದ್ಘಾಟನೆಯನ್ನು ಮಾಡಿ ಅದರಿಂದ ಜನಗಳು ಕೂಡ ಅದರ ಉಪಯೋಗವನ್ನು ಪಡಿತಾ ಇದ್ದರು. ಇಲ್ಲಿ ಕೂಡ ಸಾಗರದಲ್ಲಿ ಉಪಯೋಗವನ್ನು ಪಡೀತಿದ್ರು. ಇವಾಗ ಅವರು ಕ ಕ್ಲೋಸ್ ಮಾಡಿದ್ದಾರೆ ಅಂದರೆ ಅದಕ್ಕೆ ನಮಗೆ ಕಾರಣ ಗೊತ್ತಾಗಿಲ್ಲ ಸರ್. ಅವ್ರು ಓಪನ್ ಮಾಡಿದರು. ನಾವು ಮೊನ್ನೆ ಏನೋ ಕೇಳಿದಾಗ ನಮಗೆ ಹಿಂದಿನ ಒಂದು ಜನೌಷಧಿ ಕೇಂದ್ರ ಇಲ್ಲಿ ಇದ್ದಂತಹ ಜಾಗದಲ್ಲಿ ಇದ್ದಂಥ ಅವರು ತೊಂದರೆ ಕೊಡ್ತಿದ್ದಾರೆ ಅಂದರು. ಅದ್ರ ಬಗ್ಗೆ ನಮಗೆ ಪೂರ್ಣ ಮಾಹಿತಿ ಇಲ್ಲ. ಆದರೆ ಇದು ಆಗಬೇಕು ಸರ್. ಇದರಿಂದ ಸಾರ್ವಜನಿಕರಿಗೆ, ಬಡ ಜನರಿಗೆ ಉಪಯೋಗ ಆಗುತ್ತೆ. ಇದು ಇರಬೇಕು, ಜನೌಷಧಿ ಕೇಂದ್ರ ಸಾಗರದಲ್ಲಿ ಬೇಕು ಸರ್. ಇದ್ರ ಬಗ್ಗೆ ನಾನು ಇದೆ ಅನ್ನೋದನ್ನು ನಾನು ತಿಳಿಸಿ ನಿಮಗೆ ತಿಳಿಸ್ತೀನಿ ಸರ್.
ಆತ್ಮೀಯರೇ, ಇತ್ತೀಚೆಗೆ ನಮ್ಮ ಸುವಿಧಾ ಸೂಪರ್ ಮಾರ್ಕೆಟ್ ಎದುರು ಭಾಗದಲ್ಲಿ ಒಂದು ಜನೌಷಧಿ ಕೇಂದ್ರ ಉದ್ಘಾಟನೆ ಆಗಿತ್ತು. ನಾವು ಕೂಡ ಉದ್ಘಾಟನೆ ಸಂದರ್ಭದಲ್ಲಿ ಭಾಗವಹಿಸಿದ್ವಿ. ಆದರೆ ಉದ್ಘಾಟನೆ ಆದ ನಂತರದಿಂದ ಮರುದಿನದಿಂದಲೇ ಅದು ಬಂದಾಗಿರ್ತಕ್ಕಂಥದ್ದು ಎಲ್ಲ ಬಡ ಗ್ರಾಹಕರಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ. ಇದರ ಕಾರಣ ಏನು ಹೇಳ್ತದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಮಾಹಿತಿ ನಮಗೆ ಬರ್ತಾ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಕೂಡ ಆಸ್ಪತ್ರೆಯಲ್ಲಿರ್ತಕ್ಕಂಥ ಜನೌಷಧಿ ಕೇಂದ್ರವನ್ನು ಅಲ್ಲಿಂದ ರದ್ದು ಮಾಡಬೇಕು ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಆದೇಶ ಹೊರಡಿಸಿದೆ. ಅದ್ರ ಜೊತೆಗೆ ಈಗಾಗಲೇ ಖಾಸಗಿಯಾಗಿ ಹೊರ ವಲಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಮೆಡಿಕಲ್ ಶಾಪ್ ಕೂಡ ರದ್ದಾಗ್ತಾ ಇದೆ. ಅಂದರೆ ಇದ್ರ ಹಿಂದೆ ಏನೋ ಒಂದು ಷಡ್ಯಂತ್ರ ನಡೀತಾ ಇದೆ ಹೇಳ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರ್ತಕ್ಕಂಥ ಒಂದು ಅಂಶ. ಹಾಗಾಗಿ ದಯಮಾಡಿ ನಮ್ಮ ಸ್ಥಳೀಯವಾಗಿ ಇಲ್ಲಿ ಶಾಸಕರಿರ್ಬೋದು ಅಥವಾ ಸ್ಥಳೀಯ ಆಡಳಿತ ಮಾನ್ಯ ಎ ಸಿ ಸಾಹೇಬರು ಇರ್ಬೋದು, ಅವರು ಈ ಕುರಿತಾಗಿ ಒಂದಷ್ಟು ಗಮನವನ್ನು ಹರಿಸಿ ತಕ್ಷಣದಲ್ಲಿ ಆ ಒಂದು ಮೆಡಿಕಲ್ ಶಾಪ್ ಓಪನ್ ಆಗುವಂತೆ ಮಾಡಿದ್ರೆ ಬಡ ಗ್ರಾಹಕರಿಗೆ ತುಂಬ ಅನುಕೂಲ ಆಗುತ್ತೆ. ದಯಮಾಡಿ ಇದನ್ನು ಗಮನಿಸಬೇಕು, ಅತ್ಯಂತ ಗಂಭೀರವಾಗಿ ಗಮನಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.